ಗುಡಿಸಲಿಗೆ ಬೆಂಕಿ ತಗುಲಿ ಅಪಾರ ಪ್ರಮಾಣದ ಹಾನಿಯಾಗಿರುವಂತಹ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಿಂಗದಳ್ಳಿ ಗ್ರಾಮದ ಸಿದ್ದಪ್ಪ ವಾಲಿಕಾರ್ ಎನ್ನುವವರ ತೋಟದ ವಸ್ತಿಯಲ್ಲಿರುವ ಗುಡಿಸಲಿಗೆ ದಿನಾಂಕ 11-1-2024ರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಗುಡಿಸಲಿನಲ್ಲಿರುವ ದೇವರ ಜಗುಲಿಯ ಮೇಲಿನ ಉರಿಯುವ ದೀಪದಿಂದ ಆಕಸ್ಮಿಕವಾಗಿ ಜಗುಲಿಯಿಂದ ಕೆಳಗೆ ಬಿದ್ದ ಕಾರಣ ಅಲ್ಲೇ ಸಮೀಪವಿರುವ ಹಾಸಿಗೆಗೆ ಬೆಂಕಿ ತಗುಲಿ ತಕ್ಷಣವೇ ಗುಡಿಸಲಿಗೆ ಬೆಂಕಿ ಹತ್ತಿ ದಗದಗನೆ ಉರಿದು ಹೋಗಿದೆ. ಗುಡಿಸಲಿನಲ್ಲಿರುವ ರೈತನ 5 ಲಕ್ಷ ರೂಪಾಯಿ ಹಣ ನಗದು, 2 ತೊಲೆ ಬಂಗಾರ, 1 ಚೀಲ ಮೆಣಸಿನಕಾಯಿ, ಬಂಗಾರದ ಗುಳದಾರಿ, ಬೆಲೆ ಬಾಳುವ ವಸ್ತ್ರಾಭರಣಗಳು, ಇತರೆ ಕಾಗದ ಪತ್ರಗಳು, ದಾಖಲೆಗಳು, ಜೀವನಕ್ಕೆ ಸಂಬಂಧಿಸಿದಂಥ ವಸ್ತುಗಳು ಸುಟ್ಟು ಕರಕಲಾಗಿವೆ. ಇದರಿಂದ ಕುಟುಂಬಸ್ಥರು ತುಂಬಾ ನೊಂದುಕೊಂಡಿದ್ದಾರೆ. ಈ ಆಕಸ್ಮಿಕ ಅವಘಡದಿಂದ ರೈತ ತುಂಬಾ ನೊಂದುಕೊಂಡಿದ್ದಾನೆ. ಬಡ ರೈತ ಕುಟುಂಬಕ್ಕೆ ಸರ್ಕಾರ ಅಥವಾ ದಾನಿಗಳ ಸಹಾಯಹಸ್ತ ಬೇಕಾಗಿದೆ.
ಹಂಗೆ ಏನಾಗ್ಯದ ರೀ
ನೊಂದವರ ಕಣ್ಣೀರು ಒರೆಸುವ ಕೆಲಸ ಆಗಬೇಕಾಗಿದೆ ಎನ್ನುವುದು ಅಲ್ಲಿನ ಗ್ರಾಮಸ್ಥರ ಅಭಿಪ್ರಾಯವಾಗಿದೆ.
ಹಾಂ ರೀ.
ವರದಿ BS Hosur, Mahayuddha news Indi.
ಹಾಂ ರೀ. ನಿಮ್ಮ ಹೆಸ್ರು ಏನು ರೀ? ಹಾಂ ರೀ.
ಆನ್ ಮಾಡಿದ್ರಿ ಎಲ್ಲ ಸತ್ಯನಾಶ ಆಗಿ ಹೋಯ್ತು.
ಹಾಂ ರೀ.
ಒಟ್ಟು ಕಾಗದ ಪತ್ರ ಸಹಿತ ಉಳಿದಿಲ್ಲ ರೀ. ಹೌದುಗಳು ಕಾಸುಗಳು ಸಹಿತ ಇಲ್ಲ, ಅರ್ಧಂಗೆ ಆಗಿಬಿಟ್ಟ ನೋಡ್ರಿ.
ಬಂಗಾರ ಎಟ್ ನಿಮ್ಮ ಅತ್ತು ನಿಂದು ಹೇಳ್ದಂಗೆ ಎಲ್ಲನೇ ಅದು.
ಏನಾಗ್ಯದ ರೀ?
ಜಗಲಿ ಮೇಲೆ ದೀಪ ಹಚ್ಚಿದೆವು. ದೀಪ ಹಚ್ಚಿಂದ ಬೆಕ್ಕು ಒಯ್ದು ಕೌದಿ ಮೇಲೆ ಇಟ್ಟು ಒಟ್ಟು ಕೌದಿ ಗೀದಿ ಎಲ್ಲ ಸುಟ್ಟವ್ರಿ, ರೊಕ್ಕ ಸುಟ್ಟವ.
ಎಷ್ಟಿದ್ದು ರೊಕ್ಕ ರೀ?
ರೊಕ್ಕ 6 ಲಕ್ಷ ರೂಪಾಯಿ ಇದ್ದವು ರೀ.
ಹ್ಞೂ ರೀ.
ಮತ್ತು ಬಂಗಾರ ಸುಟ್ಟವ.
ಬಂಗಾರ ಎಷ್ಟ್ ರೀ?
ಬಂಗಾರ 2 ತೊಲಿ ರೀ, 2.5 ತೊಲಿ.
ಹ್ಞೂ ರೀ. ಅದು ಜಗಲಿ ಮ್ಯಾಗ ಇಟ್ಟಿದ್ದೇನೆ ದೀಪ ರೀ?
ಹ್ಞೂ, ಜಗಲಿ ಮೇಲೆ ಇಟ್ಟಿದ್ದೇವೆ ರೀ.
ಹಾಂ ರೀ.
ಅದೇ ಪೂಜೆ ಮಾಡಿ ಅದೇ ಜಗಲಿ ಮೇಲೆ ಇಟ್ಟಿದ್ದೆವು. ಅದು ನೋಡೇ ಇಲ್ಲ ನಾವು. ಅದು ಬರೋದಾಗ ಹಂಗೆ ಸುಟ್ಕೇಸದ ಕಾಗದ ಪತ್ರ ಸುಟ್ಕೇಸ್ನಾಗೆ ಇಟ್ಟಿದ್ದೀವೆಲ್ಲ.
ಹಾಂ ರೀ. ಅವೆಲ್ಲ ಸುಟ್ಟಾವ ರೀ?
ಹಾಂ, ಸುಟ್ಕೇಸ್ನಾಗೆ ರೊಕ್ಕ ಇದ್ದವು ರೀ ಎಲ್ಲ, ಕಾಗದ ಪತ್ರ, ರೊಕ್ಕ, ಬಂಗಾರ ಎಲ್ಲ ಅಲ್ಲೇ ಇತ್ತು.
ಹಾಂ. ಹಾಂ, ಮತ್ತು
ಒಳಗೆ ಕಾಳತೇನು ಇದ್ದು ಏನ್ರಿ?
ಒಂದು ಚೀಲ ಮೆಣಸೇ ಇದ್ದು ರೀ.
ಅವು ಸುಟ್ಟವ್ರಿ.
ಹಾಂ, ಅವು ಸುಟ್ಟಾವ, ಒಂದು ಚೀಲ ಮೆಣಸೇ ಸುಟ್ಟಾವ.
ಹ್ಞೂ, ಸುಟ್ಟವ ಅಲ್ಲಿ ಬರ್ಕಿವ್ರಿ.
TV ಗಿವಿ ಇದ್ವು ಏನು ರೀ?
ಇಲ್ಲ, TV ಗಿವಿ ಏನಿಲ್ಲ ರೀ.
ಟಿವಿ ಅದೇನಿಲ್ಲ.
ಹಾಂ ರೀ.
TV ಗಿವಿ ಅವು ಏನಿಲ್ಲ.
6 ಲಕ್ಷದಾಗ 1 ಲಕ್ಷ ಒಬ್ರಿಗೆ ಕೊಡೋರು ಕೊಟ್ಟಿದ್ದೆವು, 5 ಲಕ್ಷ ಇದ್ದು ರೀ ಏನೋ.
ಹಾಂ ರೀ. ಎಲ್ಲಿ ತಂದಿದ್ರಿ?
ಬ್ಯಾಂಕ್ನಾಗ ತೊಗೊಂಬಂದಿದ್ರಿ.
ಬ್ಯಾಂಕ್ನಾಗ ರೀ?
ಹಾಂ, ಒಬ್ರಿಗೆ ಪೈಪ್ ಲೈನ್ ಮಾಡ್ಬೇಕಂತ ತೊಗೊಂಬಂದಿದ್ದೇವೆ ರೀ.
ಹ್ಞೂ ರೀ. ನಿಮ್ಮ ಹೆಸ್ರು ಏನು ರೀ?
ನನ್ನ ಹೆಸರು ಸಿದ್ದಪ್ಪ ಅಧಿಕಾರಿ.
ಹ್ಞೂ ರೀ.
ಎಲ್ಲ ಅಷ್ಟು ಖಲಾಸ್ ಆಗ್ಯಾವ ನೋಡ್ರಿ. ಹಚ್ಕೊಳಕ್ಕೆಲ್ಲ ಹಸ್ಕೊಳಕ್ಕೆಲ್ಲ ಅಷ್ಟು ಖಲಾಸ್, ಏನೇನು ಉಳ್ದಿಲ್ಲ ರೀ.
ಹಾಂ ರೀ.
ಜೋಳ ಕಾಳ ಏನೂ ಇಲ್ಲೇನ್ರಿ?
ಹಾಂ, ಜೋಳ ಕಾಳು ಇದ್ದಿತ್ತೆ ರೀ. ಜೋಳ ಕಾಳು ಮಗ್ಗಲ್ದು ಬೇರೆ ಅದ.
ಜೋಳ ಕಾಳು ಎಲ್ಲ ಸೆಪ್ರೇಟ್ ಇದಾವ್ರಿ.
ಹಾಂ,
ಹಾಂ ರೀ, ಹಾಂ ರೀ.
ಸುಟ್ಟಾವ ನೋಡ್ರಿ ಇಲ್ಲೆಲ್ಲ.
ಎಲ್ಲ ಜರ್ಮನಿ ಸಹಿತ ಎಲ್ಲ ಕರಿ ಹೋಗ್ಯಾವ್ರಿ ಪಳಿದು.
ಹ್ಞೂ ರೀ.
ಎಲ್ಲ ಸೂಟ್ಕೇಸ್ ರೊಕ್ಕ ಪಿಕ್ ಇಟ್ಟಿದ್ರಿ. ಮತ್ತು ಹೆಣ್ಮಕ್ಳಿಗೆ ಕೇಳ್ರಿ, ಅವು ಗುಡ್ ಸಾಮಾನು ಪಿಮಾನ್ ಎಲ್ಲ ಇದ್ದು ಹತ್ರ ಆಕಿ.
ಅವನು ಸುಟ್ಟಾವ ಹೇಳ್ರಿ ಅವು.
ಅವು ಎಷ್ಟು ತೊಲೆ ಇದ್ದು ರೀ?
ಅವು ಎರಡು ಅಡಿಸಿ ತೊಲಿ.
ಆಕೆ ಸುಜಾಕಿ ಕೇಳಿ, ನಮಗೆ ಗೊತ್ತಿಲ್ಲ ರೀ ಅವು ಎಟ್ಟ ನೋಡಿ ಕೇಳ್ರಿ.
ನೀನು ಮಾತಾಡದ್ರ.